ನಮಸ್ಕಾರ. ವಂದೇ ಮಾತರಂ. EDENS News, ಜನನಿ ಜನ್ಮಭೂಮಿ ಚ ಸ್ವರ್ಗಾದಪಿ ಗರೀಯಸಿ. EDENS News ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ನಾನು ಕಳೆದ ಬಾರಿ ಕರ್ಪೂರ ಹೇಗೆ ಬರುತ್ತೆ, ಹೇಗೆ ಅದರ ತಯಾರಿಸ್ತಾರೆ, ಅದರ ಬಿಲ್ಲೆಗಳ ಪ್ರೊಡಕ್ಷನ್ ಹೇಗೆ ಎಲ್ಲವನ್ನು ಒಂದು ಸ್ವಲ್ಪ ವಿವರವಾಗಿ ಹೇಳ್ತಾ ಇದ್ದೆ. ಹೇಳ್ತಾ ಹಾಗೆ ನಾವು ಅದಕ್ಕೆ ಹಾಕೋ ಲೇಬಲ್ ಬಗ್ಗೆ ಹೇಳ್ತಾ ಇದ್ದೆ. ಲಕ್ಷಾಂತರ ಲೇಬಲ್ ಪ್ರಿಂಟ್ ಆಗುತ್ತೆ. ಆ ಪ್ರಿಂಟಾಗ ಫ್ಯಾಕ್ಟ್ರಿಗೆ ಹೋಗುತ್ತೆ, ಫ್ಯಾಕ್ಟ್ರಿಲೂ ಬಳಸ್ತಾರೆ, ತಿರುಗಿ ವಾಪಸ್ ನಮ್ಮಲ್ಲೂ ಬರುತ್ತೆ, ಕವರ್ ಓಡ ಬರುತ್ತೆ. ಬರ್ಬೇಕಾದ್ರೆ ಎಲ್ಲ ಲೇಬಲ್ಲು ಕವರ್ಲು ಸೇರೋದಿಲ್ಲ. ಕೆಲವು ವೇಸ್ಟ್ ಇದೆ ಕೆಳಗಡೆ ಬೀಳ್ತದೆ, ಅದು ಕಸವಾಗಿ ಬಿಡ್ತದೆ. ಇನ್ನು ಮತ್ತೆ ಕೆಲವನ್ನು ನಾವು ಕಸ ಮಾಡ್ತೀವಿ, ರಸ್ತೆ ಬದಿ ಬಿಸಾಕ್ತೀವಿ, ಪಕ್ಕದಲ್ಲಿ ಎಷ್ಟು ಹೋಗ್ತಾ ಇರ್ತೀವಿ, ಅಥವಾ ಅದರೊಳಗಿನ ಸಾಮಗ್ರಿಯನ್ನು ತಗೊಂಡು ಆ ಕವರು ಆ ಲೇಬಲ್ ಸಮೇತ ಬಿಸಾಡ್ಬಿಡ್ತೀವಿ. ಅದು ಸ್ವಚ್ಛತಾ ಕಾರ್ಮಿಕರಿಗೆ ಅದನ್ನು ತೆಗೆಯೋದೇ ಒಂದು ದೊಡ್ಡ ಕೆಲಸ. ಅವ್ರು ಒಂದೊಂದನ್ನೇ ಹೆಕ್ಕಿ ತೆಗಿಯೋಕೆ ಆಗೋದಿಲ್ಲ, ಒಟ್ಟಿಗೆ ಪರಕೆ ತಗೊಂಡು ಗುಡಿಸಿ ತಳ್ಳಿಬಿಡ್ತಾರೆ. ಎಲ್ಲ ಬೆಂಕಿ ಹಾಕ್ತಾರೆ, ಎಲ್ಲ ಮತ್ತೆಲ್ಲಿಗೋ ಹಾಕ್ತಾರೆ. ಅದು ಮನಸ್ಸಿಗೆ ಬಹಳ ನೋವುಂಟು ಮಾಡೋ ಸಂಗತಿ. ನೀವು ಈ ಕಡೆ ಗಮನ ಕೊಡಿ. ಇಂದಿನಿಂದ ಇವಾಗಲೇ ಈ ಕಡೆ ಒಂದು ಅಭಿಯಾನ ಅಂತಲೇ ತಗೊಳ್ಳೋಣ. ಅದು ಬಿಸಾಡ್ದಿರ ಅದನ್ನ ಸ್ವಲ್ಪ ಗೌರವಯುತವಾಗಿ ತೆಗೆದಿಟ್ಕೊಂಡು ಬೇರೆ ಎಲ್ಲಾದರೂ ಅದನ್ನು ವಿಲೇವಾರಿ ಮಾಡೋದು. ಕೆಲವೊಮ್ಮೆ ಕೆಲವರು ಹೇಳ್ತಾರೆ ಗಿಡದ ಬುಡಕ್ಕೆ ಹಾಕ್ಬಿಡಿ ಅಂತ ಹೇಳ್ತಾರೆ. ಕಾರಣ ಏನಂತಂದ್ರೆ ಆ ಗಿಡದ ಬುಡದ ಅದು ಕರ್ಗೋಗ್ಬಿಡ್ತದೆ. ಅದು ಯಾವ ಗಿಡವೂ ಕೂಡ ಪವಿತ್ರ, ಆ ಪವಿತ್ರದ ಗಿಡದ ಬುಡದಲ್ಲಿ ಸೇರಿದ್ರೆ ಅದು ಪವಿತ್ರವಾಗಿ ಉಳಿತು ಅಂತ. ಹಾಗಾಗಿ ಅದನ್ನು ಒಂದು ಒಳ್ಳೆ ವಿಲೇವಾರಿ ಮಾಡಿ ಅಂತ ತಮ್ಮ ಪ್ರಾರ್ಥನೆ. ತಯಾರಕರೇ, ತಾವು ಕೂಡ ಕೊಂಚ ಗಮನ ಕೊಡಿ. ಈ ವ್ಯಾಪಾರ ಆಗ್ತಿರೋದು ಈ ಧರ್ಮಾಚರಣೆಯ, ಈ ಪೂಜಾ ಪದ್ಧತಿಯ ಅನುಕರಣೆಯಿಂದ, ಅನುಸರಣೆಯಿಂದಲೇ ತಮಗೂ ಸಂಪಾದನೆ ಆಗ್ತಾ ಇದೆ. ಇದರಿಂದ ತಾವು ಅನುಕೂಲ ಪಡ್ಕೋತಾ ಇದ್ದೀರಿ. ಇದ್ರ ಬಗ್ಗೆ ಹೆಚ್ಚು ಗೌರವ ಕೊಡಿ ದಯಮಾಡಿ. ತಮ್ಮಲ್ಲಿ ಓಡೆ ಉಪಯೋಗಿಸಿರೋ ಲೇಬಲ್ ಅನ್ನ ಎತ್ತಿಟ್ಕೊಂಡು ಅದನ್ನೇನಾದ್ರು ಗೌರವಯುತವಾಗಿ ಕಾಪಾಡ್ಕೊಳ್ಳಿ, ಗೌರವಯುತವಾಗಿ ವಿಲೇವಾರಿ ಮಾಡಿ ಅಂತ ತಮ್ಮನ್ನು ಕೇಳ್ಕೊತೀನಿ. ಅದಕ್ಕೆ ಹೆಚ್ಚಾಗಿ ತಮ್ಮ ಬ್ರ್ಯಾಂಡ್ ನೇಮ್ ಒಂಚೂರು ಚೇಂಜ್ ಮಾಡ್ಕೋತಾ ಬನ್ನಿ. ಜನಕ್ಕೆ ಮೊದಲು ಇದಿತ್ತು, ಇವಾಗ ಇದಿದೆ ಅಂತ ಕ್ರಮೇಣ ಇಂಟ್ರೊಡ್ಯೂಸ್ ಮಾಡ್ತಾ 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 ಆ ಹಳೆ ಚಿತ್ರವೇ ಇದ್ದು ನೀವು ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ ಅದನ್ನು ದಯವಿಟ್ಟು ಡಿವೇಟ್ ಆಗ್ಬಿಡಿ, ಅಲ್ಲಿಂದ ಇದಕ್ಕೆ ಶಿಫ್ಟ್ ಆಗ್ಬಿಡಿ. ಕೊಳ್ಳಲೇಬೇಕು, ನಮ್ ಕರ್ಪೂರ ಬೇಕೇ ಬೇಕು.
ಕರ್ಪೂರ ಬೇಕೇ ಬೇಕು, ಉಪಯೋಗಿಸ್ತೀವಿ. ನಮ್ಮ ಸರ್ಕಾರದಲ್ಲಿ ನನ್ನ ಮಹತ್ತರವಾದ ವಿನಂತಿ, ನಾವು ಸನಾತನ ಧರ್ಮೀಯರು, ಭಾರತೀಯರು, ಸನಾತನ ಧರ್ಮೀಯರು, ಪೂಜಾ ಕೈಂಕರ್ಯದವರು, ಮನೆ ಮನೆಯಲ್ಲೂ ಕರ್ಪೂರ ಹಚ್ತೀವಿ. ಈ ಕರ್ಪೂರದ ಪುಡಿ ಇವತ್ತು ಹೆಚ್ಚು ನಮಗೆ ಸರಬರಾಜಾಗ್ತಾ ಇರೋದು ಚೈನಾಯಿಂದ. ಹೆಚ್ಚಾನು ಹೆಚ್ಚು ಪುಡಿ ನಮಗೆ ಸರಬರಾಜಾಗ್ತಾ ಚೈನಾ ಅಂತ. ನಮ್ಮ ಭಾರತ ವಿರೋಧಿ ದೇಶ, ನಮ್ಮ ಧರ್ಮವನ್ನು ತುಳಿದು ಅಳಿಸಿ ಹಾಕೊಡ್ಬೇಕು ಅನ್ನೋ ಒಂದು ಕಡೆಯಿಂದ ಇದು ಸರಬರಾಜಾಗ್ತಾ ಇದೆ. ಸ್ವಚ್ಛ ಭಾರತದಿಂದ ಮತ್ತೆ ಈ ಫಾರಿನ್ ಇನ್ವೆಸ್ಟ್ಮೆಂಟ್ ಹೆಚ್ಚು ಬರೋಕ್ಕೆ ಅಥವಾ ಈ ಫಾರಿನ್ ಫಂಡ್ ಆಚೆ ಫ್ಲೋ ಹೊಟ್ಟೋಗೋಕ್ಕೆ ನಮ್ಮ ಶತ್ರುವಿನ ಕೈಗೆ ನಾವು ಹಣ ಕೊಟ್ಟು ಹೊಡಿಸ್ಕೊಳ್ಳುವಂಥ ಕೆಲಸನ ಸ್ವಲ್ಪ ಅವಾಯ್ಡ್ ಮಾಡಿ, ಈ ಕರ್ಪೂರ ಮರಗಳನ್ನ ಹೆಚ್ಚು ಹೆಚ್ಚು ಪ್ಲಾಂಟೇಶನ್ಸ್ನ ಪ್ರೋತ್ಸಾಹ ಮಾಡಿ, ಕರ್ಪೂರದ ಪ್ಲಾಂಟೇಶನ್ಸ್ನ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಿ. ಬೆಳೆಯುತ್ತೆ, ನಮ್ಮಲ್ಲೂ ಆಗತ್ತೆ, ಡಿಸ್ಟಿಲರೀಸ್ ಆಗತ್ತೆ, ಸಾಧ್ಯ ಇದೆ. ಚಂದ್ರಯಾನ ನಾವು ಮಾಡಿದವರು, ಈ ಒಂದು ಸಣ್ಣ ಡಿಸ್ಟಿಲರಿ ಮಾಡ್ಲಾರ್ದೆ ಇದೆ, ನಮ್ಮ ಡಿಸ್ಟಿಲರೀಸೇ ಇದೆ, ಒಂದು ಸ್ವಲ್ಪ ಅದನ್ನು ಬದಲಾವಣೆ ಮಾಡ್ಕೊಂಡು ನಾವು ಮಾಡ್ಬೋದಲ್ವೇ? ಸರ್ಕಾರದಲ್ಲಿ ನಾವೊಂದು ದೊಡ್ಡ ವಿನಂತಿ ಮಾಡ್ತೇನೆ, ತಮ್ಮ ಪಾದ ದಯವಿಟ್ಟು ಈ ಕರ್ಪೂರವನ್ನ ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದನ್ನು ಅವಾಯ್ಡ್ ಮಾಡಿ, ನಮ್ಮಲ್ಲಿ ಪ್ರೋತ್ಸಾಹ ಮಾಡಿ, ಕರ್ಪೂರದ ಮರವನ್ನು ಬೆಳೆಸೋದನ್ನು ಪ್ರೋತ್ಸಾಹ ಮಾಡಿ. ಆಗತ್ತೆ, ಸಾಧ್ಯ ಆಗತ್ತೆ. ಒಂದೊಂದೇ ಹಂತ, ಈ ವರ್ಷಕ್ಕೆ ಇದು ಬರುತ್ತೆ, ಮುಂದಿನ ವರ್ಷಕ್ಕೆ ಅದು ಬರುತ್ತೆ, ಅದು ಮುಂದಿನ ವರ್ಷಕ್ಕೆ ಇದು ಬರುತ್ತೆ. ಪ್ಲ್ಯಾಂಡ್ ಫಾರ್ಮಿಂಗ್ ಮಾಡಿ ಪ್ರೋತ್ಸಾಹ ಕೊಡಿ, ಜನ ಮಾಡ್ತಾರೆ, ಜನಕ್ಕೆ ಇಚ್ಛೆ ಇದೆ, ಆಗುತ್ತೆ. ಪ್ಲಾಂಟ್ಸ್ ತರಿಸ್ಕೊಂಡು ಅದನ್ನು ಮಾಡ್ಕೊಂಡು ನರ್ಸರಿ ಮಾಡೋದೇನು ಕಷ್ಟದ ಕೆಲಸ ಅಲ್ಲ. ಮೂಲತಃ ರೈತಾಪಿ ಜನವೇ ನಾವು. ಬೇಸಾಯ ನಮಗೆ ಹೊಸದೇನಲ್ಲ, ಮಾಡಬಲ್ಲವು. ತೋಟಗಾರಿಕೆ ಏನ್ ಬೇಕಾದ್ರೂ ಮಾಡಬಹುದು, ಏನನ್ನೇ ಸಾಧನೆ ಮಾಡಬಲ್ಲವು. ಪ್ರಪಂಚ ಏನು ಅರಿತಿಲ್ಲ ಅಂಥದನ್ನೇ ಸಾಧನೆ ಮಾಡಿ ತೋರಿಸಿದ್ವಿ. ಇವತ್ತು ಈಗೀಗ ಪ್ರಪಂಚ ನಡ್ಸ್ಕೋತಾ ಇದೆ. ಅದನ್ನ ಉದಾಹರಣೆ ಸಮೇತ ಮುಂದೆ ತಮ್ಮಲ್ಲಿ ನಾನು ಇಚ್ಛೆ ಗಿಡಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಸರ್ಕಾರ ಈ ಬಗ್ಗೆ ತುರ್ತಾಗಿ ಕ್ರಮ ತಗೋಬೇಕು ಅಂತೇಳಿ ನನ್ನ ಸವಿನಯ ಪ್ರಾರ್ಥನೆ. ಈ ಮನೆ ಮದ್ದಿನ ಬಗ್ಗೆ ನಾವು ಸ್ವಲ್ಪ ಹೇಳ್ತಾ ಇದ್ದೆ. ನಮ್ಮ ನಾವು ಸಣ್ಣ ಸಣ್ಣ ಮಾಡ್ಕೋಬೋಂತಹ ಮನೆ ಮದ್ದು. ಮಲಗಿದ್ದಾಗ ಅಕಸ್ಮಾತ್ ಆಗಿ ಕಿವಿಲೊಂದು ಹುಳ ಹೋಗ್ಬಿಡುತ್ತೆ, ಇರುವೆ ಹೋಗ್ಬಿಡುತ್ತೆ, ತುಂಬ ನೋವು ಕೊಡುತ್ತೆ. ನೀವು ಡಾಕ್ಟರ್ ಹತ್ರ ಹೋಗೋ ತನಕ ಭಾರಿ ಬಾಧೆ, ಅದು ತುಂಬ ಬಾಧೆ, ಎಷ್ಟು ಬಾಧೆ ತಡೆಯೋಕ್ಕಾಗಲ್ಲ. ಕಿವಿ ಒಳಗೆ ಸಣ್ಣ ಕಡ್ಡೆ ಹೋದ್ರೆ ನಾಳೆ ಅಂತ ಹುಳ ಹೋದ್ರೆ ಬಹಳ ಹಿಂಸೆ ಕೊಡುತ್ತೆ. ಒಂದು ಸಣ್ಣ ಉಪಾಯ ಮಾಡ್ಬೋದು, ನೀರಿಗೆ ಒಂದು ಸ್ವಲ್ಪ ಉಪ್ಪು ಬೆರೆಸ್ಬೋದು, ಸ್ವಲ್ಪ ಕ್ಷಾರ ಇರಬೇಕದು, ಉಪ್ಪು ಬೆರೆಸ್ಬಿಡೋದು. ಯಾವ ಕಿವಿ ಒಳಕ್ಕೆ ಹುಳ ಹೋಗಿದೆ ಆ ಕಿವಿ ತೂತಿಗೆ ಸಣ್ಣಗೆ ನೀರು ಹಾಕ್ಬಿಡೋದು, ಕಿವಿ ತುಂಬ ನೀರು ಹಾಕ್ಬಿಡೋದು.
ನೀರು ಹಾಕ್ಬಿಟ್ರೆ ಒಳಗೋಗಿದ್ದ ಹುಳ ತನ್ನಂತ ಸತ್ತು ತನ್ನಂತೆ ತಾನೇ ತೇಲ್ಬಿಡುತ್ತೆ. ಉಪ್ಪಿನಲ್ಲಿ ಯಾವುದೇ ಹುಳ ಉಳಿಯೋದಿಲ್ಲ, ಯಾವುದೇ ಹುಳ ಉಳಿಯೋಕೆ ಸಾಧ್ಯ ಇಲ್ಲ, ತೇಲ್ಬಿಡುತ್ತೆ. ತೇಲೋವರೆಗೆ ಹಾಕಿ ಹಾಕಿ ಬಗ್ಸಿ ಮಾಡಿ ಕಿವಿನೂ ಸ್ವಚ್ಛ ಆಗುತ್ತೆ, ಹುಳನೂ ಆಚೆ ಬಂದ್ಬಿಡುತ್ತೆ, ನೋವು ಉಪಶಮನವಾಗುತ್ತೆ. ಈ ಉಪ್ಪಿನ ನೀರಿಂದ ಮಹತ್ತರವಾದ ಇನ್ನೊಂದು ನಾನು ಉಪಯೋಗ ಅಂತ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಕೈ ತೊಳ್ಕೊಳ್ಳಿ, ಸ್ಯಾನಿಟೈಸರ್ ಹಾಕೊಳ್ಳಿ, ಅಂಟು ಜಾಡ್ಯ ಬರುತ್ತೆ, ಕೈಯಿಂದ ಇನ್ಫೆಕ್ಷನ್ ಕ್ಯಾರಿ ಓವರ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಆಸಿಡ್ಡು, ಕೈ ಬರ್ನ್ ಆಗುತ್ತೆ. ಎಷ್ಟೋ ಜನ ನೋಡಿದ್ದೀನಿ, ಕೈನ ರೇಖೆಗಳು ಸುಟ್ಟು ಹೋಗಿರುತ್ತೆ. ಉಪಯೋಗಿಸಿ ಉಪಯೋಗಿಸಿ ಅಷ್ಟೊಂದು ನಾವು ಘಾಸಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಏನೋ ಘಾಸಿ ಆಗುತ್ತೆ, ಇದನ್ನು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಒಂದು ಮಗ್ಗು ನೀರಿಟ್ಕೊಳ್ಳಿ, ಅದಕ್ಕೊಂದಷ್ಟು ಉಪ್ಪು ಹಾಕ್ಕೊಳ್ಳಿ, ಕ್ಷಾರ ಇರಬೇಕು, ಚೆನ್ನಾಗಿ ಕ್ಷಾರ ಇರಬೇಕು, ಹಾಕಿ ಚೆನ್ನಾಗಿ ಕರಗಿಸಿ, ಕರಗಿಸ್ಬಿಟ್ಟು ಅದ್ರಲ್ಲಿ ಕೈ ಅದ್ದಿ, ಕೈ ಅದ್ದಿದ್ರೆ ಉಪ್ಪಿನಲ್ಲಿ ಯಾವ್ದಾದ್ರು ಹುಳ ಜೀವಂತ ಇರೋದು ನೋಡಿದ್ದೀರಾ? ಯಾವ್ದಾದ್ರು ಕ್ರಿಮಿ ಇರುತ್ತೆಯಾ? ಇರಕ್ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ. ಇಟ್ಟ ಸೆಕೆಂಡ್ನಲ್ಲಿ ಅದು ಸತ್ತೋಗುತ್ತೆ. Any virus for that matter ಸತ್ತೋಗುತ್ತೆ, ಬದುಕಕ್ಕೆ ಸಾಧ್ಯ ಇಲ್ಲ. ಹಾಗೂ ಮಾಡಿ ಕೈಗೊಂಚೂರು ಎಣ್ಣೆ ಸೋರ್ಕೊಂಡ್ಬಿಡಿ, ಕೊಬ್ಬರಿ ಎಣ್ಣೆ. It is the proven factor. ಎಣ್ಣೆ ಕೂಡ ಕೆಲವು ಸೆಕೆಂಡ್ಸ್ ಅಲ್ಲೂ ಬದುಕೋದಿಲ್ಲ, ಮೂಗಿನ ಇನ್ಫೆಕ್ಷನ್ ಆಗುತ್ತೆ. ಮೂಗುಗೆ ಒಂದಷ್ಟು ಎಣ್ಣೆ ಸೋರ್ಬಿಡಿ, ಕೊಬ್ಬರಿ ಎಣ್ಣೆ. ಈ ಮೂಗು, ಎರಡು ಮೂಗಿನ ಹೊಳ್ಳವು ಕೊಬ್ಬರಿ ಎಣ್ಣೆ ಸೋರ್ಬಿಡಿ. ಕಿವಿಗೆ ಸವರಿ, ಕಿವಿಯಿಂದ ಹೊರಟು ನಮ್ಮ ಗಂಟಲಿಗೂ ಒಂದು ಸಂಪರ್ಕ ಇದೆ, ಎಲ್ಲವೂ ಗಂಟಲಿಗೆ ಬರಬೇಕು. ಅಲ್ಲಿಂದ ಹೊರಟಿದ್ದು ಅದು ಉಳಿಯೋದಿಲ್ಲ. ಒಂದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕ್ಲೀನಾಗಿ ಸವರ್ಬಿಡಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆನ ಗಂಟಲಿಗೆ ಹಾಕಿ ಮುಕ್ಕಳಿಸ್ಬಿಡಿ, ಚೆನ್ನಾಗಿ ಗಲಗಲ ಮಾಡಿ ಮುಕ್ಕಳಿಸ್ಬಿಡಿ. ಅಲ್ಲಿಗೆ ನಿಮ್ಗೆ ಆಂಟಿಬಯೋಟಿಕ್ ಟ್ರೀಟ್ಮೆಂಟ್ ಆಯ್ತು. It is proved. ಇದು ನನ್ನ ಸ್ವಂತ ಅನುಭವ, ನನ್ನ ಸ್ವಂತ ಅನುಭವ ನಾ ಮಾಡಿದ್ದು. ಹಿಂದೆಲ್ಲ ಬಳಪ ಇತ್ತು, ಇವಾಗ ಬಳಪ ಇಲ್ಲ. ಮಕ್ಕಳು ಮೂಗು ಹಾಕೊಳ್ಳೋದು, ಆ ಮೂಗು ಹಾಕೊಂಡಿದ್ದನ್ನ ತೆಗಿಯಕ್ಕೆ ನಶ ಮೂಸಿಸ್ಬಿಡೋದು. ಮತ್ತೆ ಎಷ್ಟೋ ಆಸ್ಪತ್ರೆಯಲ್ಲಿ ಮಗು ಮೂಗೇನೋ ಹಾಕೊಂಡ್ಬಿಟ್ಟಿತ್ತು, ಅದನ್ನು ಆಪರೇಷನ್ ಮಾಡದೆ ಆಪರೇಷನ್ ಮಾಡಿ ತೆಗೆದೆ ಅಂತೇಳಿ ಸಚಿತ್ರ ವಿವರಣೆ ಒಂದು ಕೊಟ್ಟಿರ್ತಾರೆ. ಅಷ್ಟೊಂದು ಅವರ ಹೆಚ್ಚುಗಾರಿಕೆ. ಆಗ ನಾವು ಸಣ್ಣದಾಗೆ ಮಾಡ್ಕೋಬೋದು. ನಶ ಯಾರು ತಿಂದ ಮೂಸಿಸ್ಬಿಟ್ರೆ ಅದು ತಕ್ಷಣ ಸೀನ್ ಬಿಟ್ಟು ಆಚೆ ಬಂದ್ಬಿಡ್ತಾರೆ. ಮೂಗಲ್ಲಿ ಏನಾರು ಹಾಕೊಂಡಿದ್ರೆ. ಇವತ್ತು ನಶ ಸಿಗೋದೇ ಅಪರೂಪ, ನಶ ಬಳಸೋದು ಇಲ್ಲವೇ ಇಲ್ಲ, ತುಂಬ ಒಳ್ಳೇದು. ಆದರೆ ಸೀನು ಅಂತದ್ದು ಏನಾರು ಒಂದು ಕೊಟ್ಟರೆ ಮಗು ಅದನ್ನು ಸೀನ್ಬಿಟ್ಟು ಮಗು ಆಚೆ ಬಿದ್ದಾಗ್ಬಿಡುತ್ತೆ. ಆಚೆ ಬಿದ್ದು ಎಲ್ಲ ಹೋದ್ರು ಮೂಗಿನ ತುದಿಗೆ ಸ್ಟ್ರಕ್ ಆಗಿ ಇಲ್ಲೇ ಇರಬೇಕು, ಬಂದ್ಬಿಡ್ತದೆ. ಕೆಲವೊಂದ್ಸರಿ ಮಕ್ಕಳು ಚಾಕ್ಲೇಟ್ ನುಂಗ್ಬಿಡೋದುಂಟು, ಗಂಟ್ಲು ಸೇರ್ಕೊಂಡು ಉಸಿರು ಕಟ್ಟಿ ಒದ್ದಾಡ್ತಾ ಇರ್ತಾರೆ. ಬಗ್ಸಿ ಕೆಳಕ್ಕೆ ಬಗ್ಸಿ ಒಂದು ಮೆತ್ತಗೆ ಒಂದು ಗುದ್ದು, ಆ ಚಾಕ್ಲೇಟ್ ಹೊರಗೆ ಬರೋಷ್ಟು ಗುದ್ದು ಗುದ್ದಿ ಹಕ್ ಅಂತ ಹೇಳಿ ಆಚೆ ಬಂದ್ಬಿಡುತ್ತೆ. This are the experiments ನಾನು ಮಾಡಿ ಅದರಲ್ಲಿ ಉಪಯೋಗ ಪಡೆದಿರೋದು.
ಈಗ ಸನಾತನ ಧರ್ಮದ ಆರ್ಥಿಕ ಆಯಾಮದ ಬಗ್ಗೆ ಒಂದು ಸಣ್ಣ ಚಿಂತನೆ ನನಗೆ ತಿಳಿದಿರೋಷ್ಟು ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೀನಿ, ದಯಮಾಡಿ ಒಪ್ಪಿಸ್ಕೊಳ್ಳಿ. ನಾವು ಸನಾತನ ಧರ್ಮೀಯರು ವಿಗ್ರಹ ಆರಾಧಕರು. ಸಿಕ್ಕಿದ್ದ ಇರುವೆ ಆಗಲಿ ಮತ್ತೊಂದಾಗಲಿ ಪಶು ಪಕ್ಷಿ ಪ್ರಾಣಿ ಗಿಡ ಪ್ರತಿಯೊಂದೂ ಪೂಜೆ ಮಾಡೋರು. ಇರುವೆ ಗುಡಿದ್ರೆ ಕೆಲವರು DDT ಹಾಕಿ ಅಥವಾ ಏನಾದ್ರು ಪುಡಿ ಹಾಕಿ ಸಾಯಿಸಿದ್ದ. ಮೊದಲು ಹಾಗಲ್ಲ. ಹಲಬರು ನೋಡಿದ್ವಿ, ಒಂದು ಕರ್ಚೀಫ್ನ ಒಂದು ಚೀಲ ಇಟ್ಕೊಂಡು ಎಲ್ಲೆಲ್ಲಿ ಇರುವೆ ಗುಡಿ ಅಲ್ಲೆಲ್ಲ ಸಕ್ಕರೆ ಹಾಕ್ತಾ ಹೋಗೋರು. ಇರುವೆಗಳು ಬದುಕಿದ್ರೆ ನೆಲನ ಕೊರೆದು ತೂತು ಮಾಡಿ ಅಲ್ಲಿ ನೆಲ ಆಕ್ಸಿಡೇಷನ್ ಮಾಡುತ್ತೆ, ಮಳೆ ನೀರು ಚೆನ್ನಾಗಿ ಸಂಗ್ರಹ ಆಗುತ್ತೆ, ಭೂಮಿ ಫಲವತ್ತಾಗುತ್ತೆ ಅನ್ನೋ ಚಿಂತನೆ. ಆದರೆ ಆ ಒಂದು ಕ್ರಿಯೆಗೆ ಇಷ್ಟೆಲ್ಲ ನಾವು ಹೇಳ್ತಿರ್ಲಿಲ್ಲ. ಇರುವೆ ಕೊಟ್ಟರೆ ಸಕ್ಕರೆ ಹಾಕು, ತುಳಿಬೇಡ ಗೂಡನ್ನ, ಅದನ್ನು ಸಾಯಿಸ್ಬೇಡ, ಅದ್ರ ಬಗ್ಗೆ ಕರುಣೆ ಇರಲಿ ಅಂತ. ನಮ್ಮಲ್ಲಿ ಆ ಪ್ರಾಣಿ ಬಗ್ಗೆನೂ ಅಷ್ಟೊಂದು ಕರುಣೆ ಇಟ್ಕೊಂಡಿದ್ದೇವೆ ನಾವು. ಎಲ್ಲಿ ಹೋದ್ರೂ ಅದೊಂದು ಕೆಲಸ ಮಾಡ್ಕೋತಾ ಹೋಗ್ತಿದ್ವು. ಹೀಗೆ ನಮ್ಮ ಆರಾಧನೆಗಳಲ್ಲಿ ಬಹಳ ವಿಧ, 108 ವಿಧ, ಸಹಸ್ರ ಸಹಸ್ರ ಸಂಖ್ಯೆಯ ಪರಿಕರಗಳು. ಯಾವಾಗ ಹೆಚ್ಚು ಹೆಚ್ಚು ಪರಿಕರ ಬಳಸ್ತೀವಿ, ಆ ಪರಿಕರಗಳಿಗೆ ಉದ್ಯೋಗ ಸೃಷ್ಟಿ ಆಗ್ಬಿಡುತ್ತೆ, ತಯಾರಕರು ಸೃಷ್ಟಿ ಆಗ್ತಾರೆ, ಮಾರಾಟಗಾರರು ಸೃಷ್ಟಿ ಆಗ್ತಾರೆ. ಒಬ್ಬ ರಿಟೇಲರು, ಒಬ್ಬ ಸೆಲ್ಲರು, ಒಬ್ಬ ಹೋಲ್ಸೇಲರು, ಒಬ್ಬ ಸ್ಟಾಕಿಸ್ಟು, ಸೂಪರ್ ಸ್ಟಾಕಿಸ್ಟ್ ಎಲ್ಲವೂ ಶುರು. The financial chain will start from production to consumer. ಅಲ್ಲಿರೋ ದೊಡ್ಡ ಚೈನು ಬರುತ್ತೆ. ಚೈನಿನಲ್ಲಿ ತುಂಬಾ ಜನ ಉದ್ಯೋಗ ಬರುತ್ತೆ. ನಾವು ಪೂಜಾ ಸಾಮಾನು ಅಂಗಡಿಗಳಿಗೆ ಹೋಗ್ಬೋದು. ನೀವು ಪೂಜಾ ಸಾಮಾನು ಅಂಗಡಿಗೆ ಹೋದ್ರೆ ಸಾವಿರಾರು ರೀತಿ ಪೂಜಾ ಸಾಮಾನುಗಳು ಸಿದ್ಧ ಇರುತ್ತೆ. ನೀವೇನು ಕೇಳ್ತೀರಿ, ಚೀಟಿ ಕೊಟ್ಕೊಳ್ಳಿ, ಆರಿಸಿ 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 ಕೊಡ್ತಾರೆ. ಒಬ್ಬ ಅಂಗಡಿ ಆ ಆರಿಸಿ ಕೊಡೋಕೆ ನೌಕರ, ಅದ್ರ ಬಗ್ಗೆ ಅವನಿಗೆ ಒಂದು ತಿಳುವಳಿಕೆ ಬಹಳ ಚೆನ್ನಾಗಿರುತ್ತೆ. ಬರ್ಕೊಡೋಂಗೆ ಒಬ್ಬ ಗೊತ್ತಿರುತ್ತೆ, ಆತ ಪುರೋಹಿತನ್ ಗೊತ್ತಿರುತ್ತೆ ಅಂತ ಅದು ಬಳಸಿ. ನಾವು ಪುರೋಹಿತನ ಬಳಸ್ತಾ ಇರೋದು ಕೇವಲ ಒಂದು ವರ್ಗಕ್ಕೆ ಸೀಮಿತವಲ್ಲ. ಯಾರೆಲ್ಲರೂ ಪುರವದ ಹಿತವನ್ನು ಬಯಸ್ತಾರೋ ಅವರೆಲ್ಲರೂ ಪುರೋಹಿತರ. ಪುರದ ಹಿತವನ್ನು ಬಯಸುವುದು ಪುರೋಹಿತ. ಯಾರೇ ಹೇಳ್ಬೋದು, ಇದು ತಗೊಂಬ, ಅದು ಪೂಜೆ ಮಾಡೋಣ, ಅದು ಪೂಜೆ ಮಾಡೋಣ ಹೇಳೋರಿದ್ದಾರೆ. ಅಲ್ಲೋ ಕೇಳಿದ್ಕೊಳ್ಳಿ, ಇಂಥ ಪೂಜೆಗೆ ಬೇಕು ಅಂದ್ಕೂಡ ಅವ್ರಿಗೆ ಚೆನ್ನಾಗಿ ನೆನಪು, ಅವ್ರಿಗೆ ಗೊತ್ತವ್ರಿಗೆ ಇಂಥದ್ದು ಬೇಕಾಗುತ್ತೆ. ಉದಾಹರಣೆಗೆ ಗಣಪತಿ ಪೂಜೆ ನೀವು ಹೋದ್ರಿ ಅಂತ ಇಟ್ಕೊಳ್ಳಿ. ಗಣಪತಿ ವಿಗ್ರಹ, ಅದಕ್ಕೆ ಏನು ಬೇಕು? ಊದ್ಕಡ್ಡಿ, ಅದಕ್ಕೆ ಬೇಕಾದ ಧೂಪ, ಅದಕ್ಕೆ ನೈವೇದ್ಯಕ್ಕೆ ಕಡುಬು, ಅರಿಶಿನ, ಕುಂಕುಮ, ಮತ್ತೆ ಕೆಂಪು ಮಂತ್ರಾಕ್ಷತೆ, ಇಷ್ಟೆಲ್ಲ ಸಿದ್ಧ ಮಾಡೋ ಒಂದು ಪ್ಯಾಕೆಟ್ ನಿಮಗೆ ಕೊಟ್ಬಿಡ್ತಾರೆ. ಈ ಪ್ಯಾಕೆಟ್ ಮಾಡ್ಬೇಕಾದ್ರೆ ಒಬ್ಬೊಬ್ರಿಗೂ ಆ ಒಂದು ಡಿಮ್ಯಾಂಡ್ ಇದ್ರೆ ತಾನೆ. ಎಷ್ಟು ಸಹಸ್ರ ಜನ ಇವತ್ತು ಗಣಪತಿ ಪೂಜೆ ಮಾಡ್ತಾ ಇದ್ದಾರೆ, ಲಕ್ಷ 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 ಸಂಖ್ಯೆಯಲ್ಲಿ. ನಾನು ಹೋಗೋದು ಮಾರ್ಕೆಟ್ ಅದು ಕೊಂಡ್ಕೊಳ್ಳಿ ಅಂತ ಇದು ಮರೆಯೋದು, ಅದು ತಗೊಂಬರೋದು ಏನೂ ಇಲ್ಲ. ಸಿಂಧೂರ ಅದೊಂದು ಸಣ್ಣ ಐಟಮ್, ಒಂದು ಸ್ವಲ್ಪ ಇರುತ್ತೆ, ಅದೊಂದು ಸಣ್ಣ ಬಟ್ಲಲ್ಲಿ ಇಟ್ಟಿರ್ತಾರೆ. ಎಲ್ಲವೂ ತಂದು ನೀವು ಮನೇಲಿ ಪೂಜೆ ತೊಡಗಿಸ್ಕೋಬಹುದು. ಏನಿದೆ ಏನಿಲ್ಲ ಅಂತಲ್ಲ. ಹೂವಿನ ಅಂಗಡಿಗೆ ಹೋಗಿ ನೀವು ಹೇಳಿದ್ರೆ ಗರಿಗೆ 21 ಗರಿಕೆ, ಕೆಂಪು ಹೂವ, ಅರ್ಚನೆಗೆ ಬಿಡಿ ಹೂವ, ಮಾಲೆ, ಅದು ವ್ರತಕ್ಕೆ ಬೇಕಾದ ಒಂದು ಪುಸ್ತಕ ಅದು ಇಟ್ಟುಬಿಡ್ತಾರೆ. ಇನ್ನೂ ಇವಾಗಂತೂ ಇನ್ನೂ ಇಂಪ್ರೂವೈಸ್, ಆನ್ಲೈನ್ ನಿಮ್ಮ ಮಂತ್ರ ಹೇಳ್ತಾರೆ, ಯಾವಾಗ ಏನ್ ಮಾಡಬೇಕು ತಿಳಿಸ್ತಾ ಹೋಗ್ತಾರೆ. ಇದಿಷ್ಟು ಆಕ್ಷನ್ ನಿಮ್ಗೆ ಬಂದ್ಬಿಡುತ್ತೆ. ನಿಮ್ಗೆ ಪೂಜೆ ಮಾಡ್ಸೋದು ನೀವು ಕಾಯ್ಬೇಕಾಗಿಲ್ಲ, ಅವ್ರು ಯಾವಾಗಲೂ ಬರ್ತಾರೆ, ನನ್ನ ಸಮಯಕ್ಕೆ ಹೊಂದಾಣಿಕೆ ಆಗೋದಿಲ್ಲ, ನಾನು ಬೆಳಗ್ಗೆ ಬೇಗನೆ ಮಾಡ್ತೀನಿ, ಸ್ವಲ್ಪ ತಡವಾಗಿ ಮಾಡ್ತೀನಿ. ಎಸ್, ನಿಮ್ಮ ಟೈಮ್ಗೆ ನಿಮಗೆ ಪೂಜಾ ಪರಿಕರಗಳು ನಿಮ್ಗೆ ಬಂದಿರುತ್ತೆ. ಪೂಜಾ ವಿಧಾನವನ್ನು ಯೂಟ್ಯೂಬಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ, ನೀವು ಮಾಡ್ತಾ ಹೋಗ್ತೀರಿ. ಆ ಹೇಳೋಂಗೆ ಲೈಕಿಂಗ್ಸ್ ಜಾಸ್ತಿ ಬಂದು ಅವನು ಸಂಪಾದನೆ ಬಂದಿರುತ್ತೆ. ಗಣಪತಿ ವಿಗ್ರಹ ಮಾಡ್ದಂಗೆ ತಯಾರಿಕೆ ಮಾಡ್ದಂಗೆ ದುಡ್ಡು ಬಂದಿರುತ್ತೆ. ಬಹಳ ಹಿಂದಿನ ಎಪಿಸೋಡ್ ನಾನು ಗಣಪತಿ ವಿಗ್ರಹ ತಯಾರಿಕೆ ಬಗ್ಗೆ ಹೇಳಿದ್ದೆ. ಮಣ್ಣು ತಗೊರೋನು, ಅದನ್ನು ಡೈಗೆ ಹಾಕೋನು, ಅದನ್ನು ಮಣ್ಣು ಹದ ಮಾಡ್ಕೊಡೋನು, ಡೈ ಮಾಡೋದು, ಡೈಗೆ ಹಾಕೋನು, ಒಣಗಿಸೋನು, ಅದಕ್ಕೆ ಪೇಂಟ್ ಮಾಡೋನು, ಇದಿಷ್ಟು ಒಂದ್ ಲೈನ್ ಆಫ್ ಆಕ್ಟಿವಿಟಿ. ಮಾವಿನ ಸೊಪ್ಪು ಕೊಡೋನು, ಇದೆಲ್ಲ ಕೊಡೋನು. ಈ ಅಂಗಡಿಗಳು ಎಲ್ಲವೂ ರೆಡಿಯಾಗಿರುತ್ತೆ. ನೀವೇನು ಹೇಳ್ತೀರಿ ಅದೆಲ್ಲವೂ ನೀವು ಬೇಕಾದ ಅಟ್ ಸಿಂಗಲ್ ಡೋರ್ ಸ್ಟೆಪ್ ನಿಮ್ಗೆಲ್ಲವೂ ಸಿಕ್ಬಿಡುತ್ತೆ. ಆ ಒಂದು ಅಂಗಡಿ ಇದೆ. ವರಮಹಾಲಕ್ಷ್ಮಿ ಹಬ್ಬ ಇಂತಿಂಥದ್ದು ಅಗತ್ಯ ಇದೆ ಅಂತ ಹೇಳಿ ಒಂದು ಪಟ್ಟಿನೇ ಇದೆ. ನಮಗೆ ಬರೀಬೋದು, ನಮಗೆ ಗೊತ್ತಾಗದೇ ಹೋಗ್ಬೋದು. ಅಂಗಡಿಯವ್ರಿಗೆ ಹೋಗಿ ಹೇಳಿದ್ರೆ ಆ ಪರಿಕರಗಳನ್ನ ತಗೊಳಕ್ ಶುರು ಮಾಡ್ಬಿಡ್ತಾರೆ. ಒಂದು ಅಲಂಕಾರ ಮಾಡುವಂತ ಒಂದು ತೆಂಗಿನಕಾಯಿ, ಅದಕ್ಕೆಲ್ಲವೂ ಕುಸುರಿ ಕೆಲಸ ಮಾಡಿರ್ತಾರೆ. ಅದಕ್ಕೊಂದು ಮುಖವಾಡ, ಮಹಾಲಕ್ಷ್ಮಿ ಮುಖವಾಡ. ಟೆರಾಕೋಟಲ್ಲಿ ಕೇಳ್ತೀರಾ, ಬೆಳ್ಳಿಲ್ ಕೇಳ್ತೀರಾ, ಅಲಂಕಾರಿಕ ಸೊಂಪು ಅಲಂಕಾರ ಮಾಡೋದನ್ನ ಕೇಳ್ತೀರಾ? Yes, it is available there. ನಿಮ್ಮ ಬಜೆಟ್, ನೀವು ನಾನು ಇಷ್ಟು ಖರ್ಚು ಮಾಡಬಲ್ಲೆ ಅಂತ ಹೇಳಿದ್ರೆ ಸಾಕು, ಅವ್ರು ಅದನ್ನೆಲ್ಲ ಎತ್ತಿಟ್ಟು ಕೊಡ್ತಾ ಬಂದ್ಬಿಡ್ತಾರೆ. ಒಂದು ಪ್ಯಾಕೇಜ್, ಅದು ಪ್ಯಾಕೇಜ್ ಮುಂದೆ ಇಟ್ಬಿಡ್ತಾರೆ, ಮೊದಲೇ ಪ್ಯಾಕ್ ಮಾಡಿ ರೆಡಿ ಇಡ್ತಾರೆ. ಪ್ಯಾಕ್ ಮಾಡಿ ರೆಡಿ ಕೊಡ್ತಾರೆ ಅಂದ್ರೆ ಅದ್ರ ಹಿಂದೆ ಅಷ್ಟು ಜನ ಕೆಲಸ ಮಾಡ್ತಾರೆ, ಅಷ್ಟು ಜನಕ್ಕೆ ನೌಕರಿ ಸಿಕ್ಕಿರುತ್ತೆ. ನಮ್ಮ ಮುಖವಾಡ ಮಾಡೋದು, ಅದಕ್ಕೊಂದು ಡೈ ಶೀಟ್ ಇರುತ್ತೆ, ಶೀಟ್ ಮೆಟಲ್ ಅವ್ರು ಡೈ ಮಾಡಿ ಅದಕ್ಕೆ ಪಾಲಿಶಿಂಗ್ ಮಾಡಿ ತಲೆಗೆ ಕಿರೀಟದ ಬಣ್ಣ ಬಳದು, ಆ ಕಿರೀಟದ ಮೇಲೆ ಸರ ಬಳದು ಮಾಡಿ ಅದರಲ್ಲಿ ಕಲ್ಲುಗಳು, ಸೆಮಿ ಪ್ರೆಷಸ್ ಸ್ಟೋನ್ಸ್ ನೀವು ನೋಡಿದ್ರೆ ಹೊಳಿಬೇಕು. ಕುತ್ತಿಗೆಗೆ ಕಾಸಿನ ಸರ, ಅದ್ರ ಕೆಳಗಡೆ ನೆಕ್ಲೆಸ್ಸು, ಒಂದು ಮಾಂಗಲ್ಯ, ಎರಡು ಮಾಂಗಲ್ಯ, ಕರಿಮಣಿ, ಹವಳ ಎಲ್ಲವೂ ಸಾಲಂಕೃತ ಮಹಾಲಕ್ಷ್ಮಿ ಮುಖವಾಡ ನಿಮ್ಗೆ ಸಿಕ್ಬಿಡುತ್ತೆ. ನೀವು ಮನೇಲಿ ಕೂತು ಮಾಡಬೇಕಾದಿಲ್ಲ, ಅದನ್ನ ತಂದು ಸೆಕ್ಸರ್ ಆಯ್ತು. ಅದ್ರ ಜೊತೆಗೆ ಮಹಾಲಕ್ಷ್ಮಿಗೆ ಇರ್ಬೇಕಾದ್ರೆ ಸೀರೆ ಬೇಕು, ಸೀರೆ ಉಡಿಸ್ತಾರೆ. ಸಣ್ಣ ಒಂದಿಷ್ಟೇ ಶುದ್ಧ ಸೀರೆ, ಅದರಲ್ಲೊಂದು ಬಾರ್ಡ್ರು, ಅದಕ್ಕೊಂದು ಸೆರಗು, ಇದಿಷ್ಟು ಸಿದ್ಧ ಮಾಡೋರಿದ್ದಾರೆ. ಸಣ್ಣ ಬಟ್ಟೆ ತಗೊಂಡು ಅದಕ್ಕೆ ಅಂಚು ಹೊಲದು, ಅದನ್ನು ಒಂದೇ ಕಡೆಗೆ ಇರುವಂಗೆ ಅದನ್ನು ಅಲ್ಲಿ ಹೊಲಿದು, ಅದಕ್ಕೊಂದು ಸಣ್ಣದಾದ ಒಂದು ಸೆರಗಿಟ್ಟು, ಅಂತಹ ಕಲಾವಿದರು ಅಲ್ಲೊಂದು ಉದ್ಯೋಗ ಸೃಷ್ಟಿ ಆಯ್ತಲ್ಲಿ. ಪೂಜಾ ಪರಿಕರಗಳು ತಿರುಗಿ ಅವ್ರಿಗೊಂದು ಉದ್ಯೋಗ.
ಎಷ್ಟು ಊದ್ಕಡ್ಡಿ ಬೇಕು, ಕರ್ಪೂರ ಬೇಕು, ಅಲ್ಲೊಂದು ಹಲಗಾರತಿ ಚಿಕ್ಕದು, ಅರ್ಶಿನ ಕುಂಕುಮದ ಬಟ್ಲು, ಆ ಅರ್ಶಿನ ಕುಂಕುಮದ ಬಟ್ಲು ಅರಿಶಿನ ಕುಂಕುಮ ಸಿಂಧೂರ ಎಲ್ಲವೂ ಇರುತ್ತೆ. ಮತ್ತೆ ಮಂತ್ರಾಕ್ಷತೆ ಅದು ಕೂಡ ಪೂಜೆಗೆ ಎಷ್ಟು ಅಗತ್ಯವೋ ಅಷ್ಟು ಅದು ಇರುತ್ತೆ. ಕರ್ಪೂರನೂ ಇರುತ್ತೆ, ತುಪ್ಪದ ಬತ್ತಿ ಇರುತ್ತೆ. ಇದೆಲ್ಲ ಪ್ರಿಪೇರ್ ಮಾಡೋದಕ್ಕೆ ಹಿಂದೆ ಒಂದಷ್ಟು ಜನಕ್ಕೆ ನೌಕರಿ ಸಿಗಿರುತ್ತಲ್ವೇ. ತುಪ್ಪದ ಬತ್ತಿ ಮಾಡ್ತಾರೆ ಅಂದ್ರೆ ಯಾರಿಗೋ ಹೇಳಿರ್ತಾರೆ, ತುಪ್ಪದ ಬತ್ತಿ ಇಷ್ಟು ಮಾಡಿಕೊಡಿ ಅಂತ, ಇಷ್ಟು ತುಪ್ಪ ಇಷ್ಟು ಬತ್ತಿ ಮಾಡ್ಕೊಡಿ, ಅವ್ರು ತೂಕ ಮತ್ತು ಯಾವುದೋ ಕೌಂಟು, ಆ ಕೌಂಟ್ ಮಾಡ್ತಂದು ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ ಒಂದ್ ಕಡೆಗೆ. ಇನ್ನೊಂದ್ ಕಡೆಗೆ ಅಸೆಂಬ್ಲಿಂಗ್, ಕಾರ್ ತಯಾರಿಕೆ ಕೂಡ ಮಾಡ್ತಾರೆ ಅದೇ ಅಲ್ವೇ. ಎಲ್ಲೋ ಸ್ಪೇರ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿಸ್ತಾರೆ, ತಂದು ಒಂದ್ ಕಡೆಗೆ ಅಸೆಂಬಲ್ ಮಾಡ್ತಾರೆ. ಅಸೆಂಬಲ್ ಮಾಡಿ ಇದು ಮಾರುತಿ ಕಾರು, ಇದು ಬೆಂಜ್ ಕಾರು ಅಂತ ಒಂದ್ ಕಡೆಗೆಲ್ಲ ಅಸೆಂಬಲ್ಡ್ ಪೀಸ್ ನೀವು ಕೊಡೋದು. ಹಾಗೆ ಇದು ಕೂಡ ಎಲ್ಲ ಕಡೆ ಅಸೆಂಬಲ್ ಆಗುತ್ತೆ. ಮತ್ತೆ ಎಷ್ಟು ಜನ ಡೈ ಮಾಡಿರ್ತಾರೆ ಅದನ್ನ ಪೇಪರ್ನ ಅಂತಂದ್ರೆ ಕಾರ್ಡ್ಬೋರ್ಡ್ನ ಇದಿಟ್ಕೊಳ್ಳಿ ಅದು ಅಲ್ಲಲ್ಲಿ ಕರೆಕ್ಟಾಗಿ ಫಿಟ್ ಆಗುತ್ತೆ. ಒಂದು ಧೂಪದೊಂದು ಬಟ್ಲು ಕೊಡ್ತಾರೆ, ಅದನ್ನ ಇಡಕ್ಕೆ ಒಂದು ತಟ್ಟೆ, ಸಣ್ಣದೊಂದು ತಟ್ಟೆ ಕೊಡ್ತಾರೆ. ಆ ತಟ್ಟೆ ಕೂಡ ಒಂದು ಡೈ ಶೀಟ್ ಮೆಟ್ಲ ದಡ್ಡ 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 ಹೊಡೆದು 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 ಡೈಗಳು ಮಾಡಿ ಮಾಡಿ ಕೊಡುತ್ತೆ. ಅದನ್ನ ಮಾಡ್ಕೊಡೋನು ಒಬ್ಬ ಇರ್ತಾನೆ. ಇದೆಲ್ಲ ಸೆಂಟ್ರಲೈಸ್ ಕಲೆಕ್ಷನ್ ಪಾಯಿಂಟ್. ಅಷ್ಟು ಜನಕ್ಕೂ ಉದ್ಯೋಗ ಸಿಗ್ತಲ್ವೇ. ನೀವು ಮನೇಲಿ ಧೂಪ ಬಳಸ್ತೀರಿ, ಆ ಧೂಪದ ಪ್ಯಾಕೆಟ್ ನಲ್ಲಿ ಕೆಳಗಡೆ ಒಂದು ತಟ್ಟೆ ಇಟ್ಟಿರ್ತಾನೆ, ಸಣ್ಣ ಪುಟ್ಟ ತಟ್ಟೆ, ಅದರ ಮೇಲೆ ಇದನ್ನಿಟ್ಟು ಹಚ್ಚಕ್ಕೆ, ನೆಲ ಬಿಸಿಯಾಗಿ ಮಸಿ ಆಗ್ಬಿಡ್ಬಾರ್ದು ಅಂತ ಆ ಶಾಖ ತಟ್ಟಿ ನೀವು ಎಲ್ಲಿ ಇಡ್ತೀರಿ ಅದು ಅಲ್ಲಿ ಡ್ಯಾಮೇಜ್ ಆಗ್ಬಾರ್ದು ಅಂತ ಕೊಟ್ಟಿರ್ತಾನೆ. ಎಷ್ಟು ಜನಕ್ಕೆ ಉದ್ಯೋಗ. ಸಾಂಬ್ರಾಣಿ ಕಪ್ಪು ಮಾಡೋದೇ ಒಂದು ದೊಡ್ಡ ಉದ್ಯೋಗ. ಸಿಂಗಲ್ ಕಪ್ ಸಾಂಬ್ರಾಣಿ ಮನೆಯಲ್ಲೇ ಕೂತು ಒತ್ತಿ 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 ಮಾಡೋಕ್ಕೊಂದು ಮಿಷಿನು ಸುಮಾರು 6,000 ರಿಂದ 8,000 ರೂಪಾಯಿ ಬೆಲೆ ಆಗುತ್ತದು. ಒಂದಷ್ಟು ಪುಡಿ ತೊಗೊಂಬಾರ್ದು, ಇದು ತೊಗೊಂಬಾರ್ದು, ಮರದ ಹೊಟ್ಟು ಮತ್ತೆ ಅಗರು ಗುಗ್ಗುರ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಹಾಕೋದು, ಪ್ರೆಸ್ ಮಾಡೋದು, ಅದರೊಳಗೆ ಒಂದಷ್ಟು ಪ್ರಸಾದ ತುಂಬೋದು, ಅದಕ್ಕೆ ಸಣ್ಣ ಕರ್ಪೂರ ಹಚ್ಕೋಬೇಕು. ಇದಿಷ್ಟು ಚೈನ್ ಆಫ್ ಆಕ್ಟಿವಿಟಿ. ಅದರ ಪ್ಯಾಕಿಂಗ್. ಹೂವಿನ ಅಂಗಡಿ ಹೋದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಿಟ್ಟೆ ಕೊಟ್ಬಿಡ್ತಾರೆ ಬೇಕಾರೆ. ಇಷ್ಟು ಎಲೆಗಳು, ಇಷ್ಟು ಕಮಲ ಪುಷ್ಪ, ಇಷ್ಟು ಬಿಡಿ ಹೂವ, ಇಷ್ಟು ಕಟ್ಟಿದ ಹೂವ, ಎಲ್ಲವೂ ಸಿದ್ಧ ನಿಮ್ಗೆ ಸಂಪೂರ್ಣವಾಗಿ ಸಿಕ್ಬಿಡ್ತದೆ. ಡಿಮ್ಯಾಂಡ್ ಇದೆ, to meet the demand is production. Demand ಎಲ್ಲಿಂದ ಬಂದಿದೆ? ಸನಾತನ ಧರ್ಮದ ಆಚರಣೆಯಿಂದಲೇ ಬಂದಿದೆ. ಡಿಮ್ಯಾಂಡ್ ಇರೋ ವಸ್ತು ಹೆಚ್ಚು ಹೆಚ್ಚು ಪ್ರೊಡಕ್ಷನ್ ಮಾಡ್ತಾರಲ್ವಾ, ಹೆಚ್ಚು ಪ್ರೊಡಕ್ಷನ್ ಮಾಡಿದ್ರೆ ಹೆಚ್ಚು ಜನಕ್ಕೆ ಕೆಲಸಗಳು ಸಿಗುತ್ತಲ್ವಾ. ಈ ಮಾಡೋ ಮಿಷಿನ್ಸು, ಕಾರ್ಡ್ಬೋರ್ಡ್ ತಯಾರಿಕೆ, ಅದಕ್ಕೆ ಪಂಚ್ ಮಾಡೋದು, ಕಾರ್ಡ್ಬೋರ್ಡ್ ತಯಾರಿಸಿದಂಗೆ ಆ ಕಾರ್ಡ್ಬೋರ್ಡ್ ಮೇಲೆ ಹಚ್ಚುವ ಲೇಬಲ್ಲು, ಎಲ್ಲರಿಗೂ ಉದ್ಯೋಗ, ಸಾಲು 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 ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಉದ್ಯೋಗ ವರ್ಷ ಪೂರ್ತಿ ಮಾಡ್ತಾ ಇರ್ತಾರೆ. ಇದು ನಿರಂತರ. ಪದೇ ಪದೇ ತಮ್ಮ ಹೇಳಿದ್ದೀನಿ, ಗಂಗೆ ಹರಿದಂಗೆ, ಕಾವೇರಿ ಹರಿದಂಗೆ, ತುಂಬೆ ಹರಿದಂಗೆ, ಕಾವೇರಿ ಎಲ್ಲಾ ನದಿಗಳು ಹರಿದಂಗೆ ಇದು ಹರಿದು ಹರಿದು ಜೀವನ ಕೊಡ್ತಾ ಊಟ ಕೊಡ್ತಾ ಹೋಗ್ತಿರುತ್ತೆ ನಿರಂತರ. ಅಂದು ಇಂದು ಎಂದೆಂದಿಗೂ ಇರತಕ್ಕದ್ದು, ಅಂದೂ ಇದ್ದು ಇಂದೂ ಇರುವ ನಾಳೆ ಇರುವ ಧರ್ಮವೇ ಸನಾತನ ಧರ್ಮ. ಆದ ಆಚರಣೆ ನಮಗೇನೆಲ್ಲ ಒಂದಷ್ಟು ಆಚರಣೆ ಹೇಳ್ಕೊಟ್ಟಿದೆ, ಅದು ನಮ್ಮ ವ್ಯಕ್ತಿ ವ್ಯಕ್ತಿನ ಜೀವಂತವಾಗಿಟ್ಟಿದೆ, ನಮ್ಮನ್ನು ಸ್ಫೂರ್ತಿ ತುಂಬಿದೆ, ಆ ಸಂಭ್ರಮವನ್ನು ತುಂಬಿದೆ. ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡಿದಾಗ ಮಂಟಪ, ನಿಮ್ಮ ರೆಡಿ ಮಂಟಪ ಸಿಕ್ಬಿಡುತ್ತೆ, ತಗೊಂಬಂದು ಮನೇಲಿ ಅಸೆಂಬಲ್ ಮಾಡೋದಷ್ಟೇ.
ಅದು ಒಮ್ಮೆ ಕೊಂಡ್ರೆ ಶಾಶ್ವತವಾಗಿ ಇಟ್ಕೊಂಡಿರ್ತಾರೆ ಅದನ್ನು. ಸ್ಕ್ರೂ ಸಿಸ್ಟಮ್, ಅದಕ್ಕೊಂದು ಕಾರ್ಪೆಂಟರ್ಗೆ ಒಬ್ಬನ ಕೆಲಸ, ಅದಕ್ಕೆ ಕೆಳಗಡೆ ಸ್ಕ್ರೂ ಸಿಸ್ಟಮ್, ಸ್ಕ್ರೂ ಹಾಕೋಂಗೆ ನಟ್ ಅಂಡ್ ಬೋಲ್ಟ್ ಮಾಡೋ ಒಂದು ಉದ್ಯೋಗ. ಕೆಲವರು ತೋರಣ ಕಟ್ತಾರೆ, ಪ್ಲಾಸ್ಟಿಕ್ ತೋರಣ ಕಟ್ತಾರೆ, ಕೆಲವರು ಮಾವಿನ ಎಲೆ ತೋರಣ ಕಟ್ತಾರೆ. ಮಾವಿನ ಎಲೆ ತೋರಣ ಕೊಟ್ಟು ಅದರದ್ದೇ ಆದ ಸೈಂಟಿಫಿಕ್ ರೀಸನ್ಸ್ ಇದೆ. ನನ್ನ ಆಸೆ ಇನ್ನೂ ಅಲಂಕಾರ ಮಾಡಬೇಕು, ಪ್ಲಾಸ್ಟಿಕ್ ತೋರಣ ಕಟ್ತೀನಿ. ಉಳ್ಳವರು ಶಿವಾಲಯ ಮಾಡುವವರು. ಏನ್ ಕೆಲವರು ಬೆಳ್ಳಿ ತೋರಣ ಕಟ್ತಾರೆ, ಬೆಳ್ಳಿ ಎಲೆ ಜತನವಾಗಿ ಎತ್ತಿಟ್ಕೋತಾರೆ, ಅದಕ್ಕೆ ಅಲಂಕಾರ ಪ್ಲೈನ್ ಇರೋದು, ಅದಕ್ಕೆ ಅಲಂಕಾರಗಳು, ಅಲ್ಲೊಂದು ಸಣ್ಣ ಸೆಮಿ ಪ್ರೆಷರ್ ಸ್ಟೋನ್ ಇಟ್ಟಿರ್ತಾರೆ, ಇನ್ನೂ ಹೆಚ್ಚಿಟ್ಟಿರ್ತಾರೆ, ಮತ್ತೇನೋ ಕಲರ್ಫುಲ್ ಅಲಂಕಾರ ಮಾಡಿರ್ತಾರೆ. ಇದೆಲ್ಲ ಮಾಡೋನ್ಗೆ ಉದ್ಯೋಗ ಸಿಗಲ್ವೇ? ಎಷ್ಟು ಜನಕ್ಕೆ ಉದ್ಯೋಗ ಸಿಗ್ತಾ ಬಂತಿದ್ರಲ್ಲಿ. ಮಹಾಲಕ್ಷ್ಮಿ ಕಲಶ ಇಡ್ಬೇಕಾರೆ ಅಷ್ಟಲಕ್ಷ್ಮಿ ತಂಬಿಗೆ ಅಂತ ಇಡ್ತಾರೆ. ಅಷ್ಟಲಕ್ಷ್ಮಿಯನ್ನ ಒಂದು ತಂಬಿಗೆ ಮೇಲೆ ಎಂಬೋಸ್ ಮಾಡಿರ್ತಾರೆ. ಅದನ್ನ ಶೀಟ್ ಮೆಟಲ್ ಡೈ ಮಾಡಿ, ಅದನ್ನ ಸುತ್ತು ಕಟ್ಟಿ, ಅದನ್ನ ಮೋಲ್ಡ್ ಮಾಡಿ, ಅದಕ್ಕೆ ಬ್ರೇಸಿಂಗ್ ಮಾಡಿ ಎಲ್ಲ, ಮತ್ತು ಸಿಂಗಲ್ ಪ್ರೆಸ್ ನಲ್ಲಿ ಅದೆಲ್ಲ ಬರೋ ತರ ಮಾಡಿ ಮಾಡ್ಬೇಕಾರೆ ಅದೆಂತ ಟೆಕ್ನಿಕಲ್ ಉದ್ಯೋಗ ಅದು. ನಾವು ಆಸೆ ಪಟ್ಟು ತಗೋತೀವಿ. ತಾಮ್ರದಲ್ಲಿ ಸಿಗುತ್ತೆ, ನಾವು ಉಜ್ಜಿ ತೊಳೆದಿಟ್ಕೋತೀವಿ, ಆಯ್ತು ನಾವು ತಾಮ್ರ ತಗೋತೀವಿ. ಇನ್ ಕೆಲವರು ವೈಟ್ ಮೆಟಲ್ ತಗೋತಾರೆ, ಇನ್ ಕೆಲವರು ವೈಟ್ ಮೆಟಲ್ಗೆ ಸಿಲ್ವರ್ ಕೋಟೆಡ್ ತಗೋತಾರೆ, ಮತ್ತೆ ಇನ್ ಕೆಲವರು ಬೆಳ್ಳಿಗೆ ತಗೋತಾರೆ. ತಮಗೆ ಚಿಕ್ಕದು ದೊಡ್ಡದು ಯಥಾಶಕ್ತಿ ಅವರು ಬೇಕಂತೆ. ಇಲ್ಲಿ ಕಟ್ಟುಪಾಡಿಲ್ಲ, ಪೂಜೆ ಆಗಬೇಕಷ್ಟೆ. ಹೀಗೆ ಮಾಡಬೇಕು, ನೀನು ಬೆಳ್ಳಿಯದ್ದನ್ನೇ ತಗೋಬೇಕು, ನೀನು ತಾಮ್ರದ್ದನ್ನೇ ತಗೋಬೇಕು, ಇಷ್ಟು ಗಾತ್ರ ತಗೋಬೇಕು, ನೀವು ಬಂಧನ ಇಲ್ಲ. ನಿಮ್ಮ ಇಚ್ಛೆ, ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ ಮಾಡಿ. ಅದ್ರ ಮೇಲೆ ಇಡತಕ್ಕಂಥ ಒಂದು ತೆಂಗಿನಕಾಯಿ, ಅನಂತಪುರ ತೆಂಗಿನಕಾಯಿ ಕೂಡ ಸಿಗುತ್ತೆ. ಮಹಾಲಕ್ಷ್ಮಿ ಅಂದ್ರೆ ಧನ ಧಾನ್ಯ ಶೌರ್ಯ ಎಲ್ಲವನ್ನು ಕೊಡ್ತಕ್ಕಂಥ ದೇವತೆ. ಧನವಿದ್ರೆ ಎಲ್ಲವೂ ಬರುತ್ತೆ. ಅದಕ್ಕೇನ್ ಮಾಡ್ತಾರೆ, ಸಣ್ಣ ಸಣ್ಣ ನಾಣ್ಯಗಳು ಇಟ್ಕೊಂಡು ಪೂಜೆ ಮಾಡ್ತಾರೆ. ಅಂಗಡಿಗಳಲ್ಲಿ ಅದನ್ನು ಮಾಡ್ತಾರೆ. ಈ ಪೂಜಾ ಸಾಮಗ್ರಿಗಳು ಮಾಡ್ತಕ್ಕಂಥ ಅಂಗಡಿನಲ್ಲಿ ಅದನ್ನು ಕೂಡ ಸಣ್ಣ ಕಾಯಿನ ತರ ಮಾಡಿ ಒಂದು ಪ್ರೆಸ್ ಮಾಡಿ ಅದ್ರಲ್ಲಿ ಇಟ್ಟಿರ್ತಾರೆ. ಅದನ್ನು ತಗೊಂಡು ನೀವು ಪೂಜೆ ಇಟ್ಕೊಂಡು ಪೂಜೆ ಮಾಡ್ಬೋದು ಯಥಾಶಕ್ತಿ. ಮತ್ತೆ ತಾಮ್ರ, ಬೆಳ್ಳಿ, ವೈಟ್ ಮೆಟಲ್, ಸೆಮಿ ಪ್ರೆಷಸ್ಸು ಎಲ್ಲಾನು ಇರುತ್ತೆ. ತಂದಿಟ್ಕೊಂಡು ಸಪ್ಲೈಯರ್ is there, ಅಲ್ಲಿ ಕೊಂಡ್ಕೋಬಹುದು. ಅಲ್ಲಿ ಕೊಂಡ್ಕೋಬಹುದು ಅಂದ್ರೆ ಅಲ್ಲೊಬ್ಬ ತಯಾರಿ ಮಾಡ್ಬೋದು, ತಯಾರಿ ಮಾಡಿ ತಂದಲ್ಲಿ ಕೊಡ್ಬೋದು. ಒಮ್ಮೆ ನೀವು ಕೊಳ್ತೀರಿ ಅಂತಂದ್ರೆ ಇದಿಷ್ಟೆಲ್ಲವೂ ಒಂದ್ ಕಡೆಯಿಂದ ಬಿಲ್ಡ್ ಆಗ್ಬಿಡ್ತದೆ, ಆಟೋಮೆಟಿಕ್ ಆಗಿ ಬಿಲ್ಡ್ ಆಗುತ್ತೆ. ಕೆಲವರು ನೋಟಿನ ಮಾಲೆನೇ ಹಾಕ್ತಾರೆ, ಅದು ಯಥಾಶಕ್ತಿ. ನಮ್ಗೆ ಶಕ್ತಿ ಇಲ್ಲಪ್ಪ, ನಾನೇನ್ ಮಾಡ್ಲಿ, ಅಂಗಡಿ ಅಂಗಡಿ ನೀವು ಹೇಳಿದ್ರೆ ತಾಳಿ ನಿಮ್ಗೆ ನೋಟಿಗೆ ನಾನು ಮಾಲೆ ಕೊಡ್ತೀನಿ ಅಂತ. ಎಷ್ಟು? 50 ರೂಪಾಯಿ. 50 ರೂಪಾಯಿ ನೋಟುಗಳ ಮಾಲೆ. ಹೌದು, ಅದು ಬೊಂಬೆ ಪ್ರಿಂಟ್ ಮಾಡಿರ್ತಾನೆ. ನಿಮ್ಗೆ ನೋಡಕ್ಕೆ ನೋಟಿನ ತರಾನೇ ಕಾಣಿಸುತ್ತೆ. 20 ರೂಪಾಯಿ ನೋಟು, 100 ರೂಪಾಯಿ ನೋಟು, 500 ರೂಪಾಯಿ ನೋಟು, ಅದೇ ಅದಕ್ಕೆ ಒಂದೊಂದು ಬೆಲೆ ತಗೋತಾನೆ. ಅದನ್ನ ತನ್ನಿ ದೇವ್ರಿಗಿಡಿ. ದೇವರ ಸುಪ್ರೀತ, ನಾವು ಸುಪ್ರೀತರಾಗ್ಬಿಟ್ಟು ಅದನ್ನ ನೋಡಿ ಪೂಜೆ ಮಾಡ್ತಾ ನಾವು ಆನಂದ ಪಟ್ಬಿಟ್ಟು ಅದನ್ನ ಪ್ರಿಂಟ್ ಮಾಡೋನೊಬ್ಬ. ಒಮ್ಮೆ ಶಿವಕಾಶಿಗೆ ಕೇಳಿದ್ದೆ ನಾನು, ಅಲ್ಲ ನೀವು ಈ ತರ 500 ರೂಪಾಯಿ ನೋಟು, 200 ರೂಪಾಯಿ ನೋಟೆಲ್ಲ ಪ್ರಿಂಟ್ ಮಾಡಿ ಕೀ ಚೈನ್ ಮಾಡಿ ಸಣ್ಣ ಸಣ್ಣ ಮಾಡಿ ಮಿನಿಯೇಚರ್ ಮಾಡಿ ಕೊಡ್ತಿರಲ್ಲ, ಅದನ್ನೇ ಒರಿಜಿನಲ್ ನೋಟ್ಗಳು ಪ್ರಿಂಟ್ ಮಾಡಿ ಚಾಲನೆ ಮಾಡಬಹುದಲ್ವೇ ಸ್ವಾಮಿ? ಅದೊಂದು ಅಕ್ರಮ ಕೆಲಸ, ಯಾವತ್ತೂ ಜೈಲ್ಗೆ ಹೋಗೋ ಕೆಲಸ, ಅದು ಬೇಡ, ಅದು ತಪ್ಪದು.
ಇದು ಮಾಡೋದು ನೋಡಿ, ಅದು ಮಾಡೋದು ಅಷ್ಟೆಲ್ಲ ಕಷ್ಟಪಡಬೇಕು. ಇದು ನಿಮಗೆ 10 ನೋಟುಗಳು ಕೊಟ್ಟಿದ್ದೀನಿ, 10 ನೋಟಿಗೆ 20 ರೂಪಾಯಿ ತಗೋತೀನಿ. ನನಗೆ ಒಂದು ನೋಟ್ಗೆ ತುಂಬ ಲಾರ್ಜ್ ಸ್ಕೇಲ್ ಪ್ರಿಂಟ್ ಮಾಡೋದು, ಒಂದು ನೋಟ್ಗೆ ನಂಗೆ 10 ಪೈಸಾ ಬಿದ್ದಿರಲ್ಲ. ಇದಿಷ್ಟು ಸೇರಿ 10 ನೋಟುಗಳದ ಒಂದು ಸೇರಿ ಬಂಚ್ ಸೇರಿ ನನಗೆ 5 ರೂಪಾಯಿ ಬಿದ್ದಿರುತ್ತೆ, ರಿಂಗು ಅದರ ಕೂಲಿ ಎಲ್ಲ ಸೇರಿ ನಾನು 10 ರೂಪಾಯಿ ಮಾಡ್ತೀನಿ. ರೂಪಾಯಿಗೆ ರೂಪಾಯಿ ಲಾಭ, 100% ಪ್ರಾಫಿಟ್. ಆ ಥರ ಇದಕ್ಕೂ ಮಾಡಿರ್ತಾರೆ. ಅವ್ರ ಅಕ್ರಮನ ಮಾಡ್ಬೋದು, ಮಾಡಲ್ಲ ಅವರು, ನೇರವಾಗಿ ಕ್ರಮವಾಗೇ ನಿಮ್ಗೆ ಮಾಡಿಕೊಟ್ಟಿರ್ತಾರೆ. ನಿಮಗೊಂದು ಮಹಾ ತೃಪ್ತಿ, ಮನಸ್ಸಮಾಧಾನ. ನಾನು ದೇವರಿಗೆ ನೋಟಿನ ಹಾರಗಳನ್ನ ಹಾಕಿದೆ, ಲಕ್ಷ್ಮೀ ಪೂಜೆ ಮಾಡಿದೆ ಅಂತ ಅದಕ್ಕೆ ಬಳಸುವಂತ ಅರ್ಶಿನ ಕುಂಕುಮದ ಬಟ್ಲುಗಳು ಅದು ಅಂಗಡಿಲಿ ಸಿಗುತ್ತೆ. ಡಿಮ್ಯಾಂಡು, ಆ ಡಿಮ್ಯಾಂಡಿಂದ ಮ್ಯಾನುಫ್ಯಾಕ್ಚರು, ಮ್ಯಾನುಫ್ಯಾಕ್ಚರ್ ಇವರಿಬ್ಬರ ಮಧ್ಯ ಸೆಲ್ಲರು, the middle man ತನ್ ತನ್ ಸ್ಟಾಕ್ ಮಾಡ್ಕೊಂಡಿರ್ತಾನೆ. ಅಂಗಡಿಗಳಿಗೆ ಆ ಪೂಜಾ ಸಮಯದಲ್ಲಿ ಹೋದ್ರೆ, ಆ ವ್ರತ ಸಮಯದಲ್ಲಿ ಹೋದ್ರೆ ನಿಮ್ ಕಾಲಿರ್ಲಿಕ್ಕೆ ಜಾಗ ಆಗಲ್ಲ, ಅಷ್ಟು ಹೇರಳವಾಗಿ ಜನ ತುಂಬಿಕೊಂಡಿರ್ತಾರೆ, ಅಷ್ಟು ಬಿಜುಗುಟ್ಟುವ ಜನ, ಅಷ್ಟು ವ್ಯಾಪಾರ, ಅಷ್ಟು ವ್ಯಾಪಾರ ಅಂದ್ರೆ ಅಷ್ಟು ಹಣದ ಹರಿವು ಎಲ್ಲೋ ಒಳಗೆ ಸೇರ್ಕೊಂಡ್ಬಿಡಲ್ಲ ಮನೆ ದುಡ್ಡು. ಎಂಥವ್ರು ಕೂಡ ಅವರ ಶಕ್ತ್ಯಾನುಸಾರ, ಇಚ್ಛಾನುಸಾರ, ಭಕ್ತಿಯಾನುಸಾರ ಖರ್ಚು ಮಾಡ್ತಾರೆ. ಖರ್ಚು ಮಾಡಿದಾಗ ದುಡ್ಡು ಹೊರಗೆ ಬಂತಲ್ವೇ, ಹೊರಗೆ ಬಂದು ಚಲಾವಣೆ ಆಯ್ತಲ್ವೇ, ದೇಶದಲ್ಲಿ ಅಷ್ಟು ದುಡ್ಡು ಚಲಾವಣೆ ಆಯ್ತು ಅಂದ್ರೆ ಅಷ್ಟು ದೇಶ ಸಮೃದ್ಧವಾಗಲ್ವೇ. ಸಮೃದ್ಧ ಹೇಗೆ? ಪ್ರತಿಯೊಬ್ಬ ಸಾಮಾನ್ಯನಿಗೂ ಕೂಡ ಅದ್ರ ನೌಕರಿ ಸಿಗೋಂಗೆ, ರಸ್ತೆ ಬದಿಲಿ ಕೂತಿರೋನಿಂದ ಹಿಡಿದು ಉಪ್ಪರಿಗೆ ಕೂತಿರೋಂತ ನೌಕರಿ ಸಿಕ್ಬಿಡ್ತಾರೆ. ಒಂದು ಅಂದಾಜು ಪ್ರಕಾರ ಕೆಲವು ಅಂಗಡಿಗಳಲ್ಲಿ ಒಂದು 15 ಟನ್ನಷ್ಟು ಪೂಜಾ ಸಾಮಗ್ರಿಗಳ ಬೆಳ್ಳಿ ಸಾಮಗ್ರಿ ಬೆಳ್ಳಿ ಇಟ್ಕೊಂಡಿರ್ತಾರೆ, ಸ್ಟಾಕ್, ರೆಡಿ ಸ್ಟಾಕ್. ಎಷ್ಟಾಯ್ತು? 75,000 ಇಂಟು ಸೋ ಮಚ್. ನಿಮ್ಗೆ ಅಷ್ಟು ದುಡ್ಡಿನ ಹರಿವು ಸಿಕ್ಬಿಡ್ತು ನಿಮ್ಗೆ. ಅಷ್ಟು ನಮ್ಮಲ್ಲಿ ವೆಲ್ತ್ ಇದೆ ನಮ್ಮಲ್ಲಿ. ಆ ವೆಲ್ತ್ ಈ ರೀತಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಹೋಗುತ್ತೆ, ನಾವು ಬೈ ಮಾಡ್ತಾ ಹೋಗ್ತೀವಿ. There is no point in just giving away. ಒಂದ್ ನಿಮಿಷ, ಒಂದು ಕ್ಷಣ ಕೊಟ್ಟು ಆ ತೃಪ್ತಿ ಪಡಿಸೋದಷ್ಟೇ. ಬದುಕು ಕಟ್ಟಿ ಕೊಡುವಂಥ ಒಂದು ಉದ್ಯೋಗ ಕೊಡ್ತಕ್ಕಂಥ ಧರ್ಮ ಸನಾತನ ಧರ್ಮ. ಸನಾತನ ಧರ್ಮದ ಆಚರಣೆಯಲ್ಲಿ ನಿಮ್ಗೆ ಇಷ್ಟೆಲ್ಲ ನೌಕರಿ ಸಿಗುತ್ತೆ, ತೃಪ್ತಿಯಾದ ಜೀವನ ಸಾಗುತ್ತೆ. ಕೊಟ್ಟ ಕ್ಷಣಿಕ ಸುಖಗಳಲ್ಲ, ಶಾಶ್ವತವಾದಂತಹ ಸುಖ ಸಿಗುವಂಥದ್ದು, ಶಾಶ್ವತವಾಗಿ ಎಂದೆಂದಿಗೂ ಹರಿವು ಇರತಕ್ಕಂಥ ಒಂದು ಎಕಾನಮಿ ಬಿಲ್ಡ್ ಆಗತ್ತೆ. ಸನಾತನ ಧರ್ಮದ ಆರ್ಥಿಕ ಆಯಾಮ ಇಲ್ಲಿದೆ, ದಯಮಾಡಿ ಗಮನಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನು ಸ್ವಲ್ಪ ವಿವರಗಳೊಂದಿಗೆ ಬರ್ತೀನಿ, ದಯಮಾಡಿ ಒಪ್ಪಿಸ್ಕೊಳ್ಳಿ. ಜೈ ಶ್ರೀರಾಮ್.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ. ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9743681624.
I'm a soldier.